Hi everyone, welcome to my channel All in One. ಇವತ್ತು ನಾನು ನಿಮಗೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅದು ಬಂದ್ಬಿಟ್ಟು ಮುಕೇಶ್ ಅಂಬಾನಿಯವರ ಮನೆ ಬಗ್ಗೆ, ಆ್ಯಂಟಿಲಿಯಾ ಬಗ್ಗೆ. I hope you guys like it. Please ನನ್ನೆಲ್ಲ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಾನಿವತ್ತು ಹೇಳ್ತಕ್ಕಂಥ ವಿಚಾರ ಬಂದ್ಬಿಟ್ಟು, ಈಗ ಅವ್ರ ಮದುವೆ, ಅವ್ರ ಮಗ ಅನಂತ್ ಅಂಬಾನಿ ಮದುವೆ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂದರೆ ಅದು ನೆಕ್ಸ್ಟ್ ಮಾಡ್ತೀನಿ. ಇವತ್ತು ನಾನು ತೊಗೊಂಬಂದಿರೋ ವಿಡಿಯೋ ಖಂಡಿತವಾಗ್ಲೂ ಅವ್ರ ಮದುವೆ ಬಗ್ಗೆ ಅಲ್ಲ. It's a post wedding video. ಅಂದರೆ ಅವರು ಮದುವೆ ನಂತರ ಅವ್ರ ಫ್ಯಾಮಿಲಿ ಅವರೆಲ್ಲ ಸೇರಿಬಿಟ್ಟು ಪ್ಯಾರಿಸ್ಗೆ ಹೋದರು. ಅಲ್ಲಿ ಒಂದು ಪೋಸ್ಟ್ ವೆಡ್ಡಿಂಗ್ ಇವೆಂಟ್ನ ನಡೆಸಿದ್ರು. ಅಲ್ಲಿ photoshoot, post wedding photoshoot western ಸ್ಟೈಲಲ್ಲಿ ಎಲ್ಲ. ಅದಕ್ಕೋಸ್ಕರ ಪ್ಯಾರಿಸ್ಗೆ ಹೋಗಿದ್ರು ಅವರು. ಪ್ಯಾರಿಸಲ್ಲಿ ಅವರು ಫೋಟೋಶೂಟ್ ಎಲ್ಲ ಮಾಡಿಕೊಂಡ್ರು ಮತ್ತು ಅವ್ರ ಫ್ಯಾಮಿಲಿದೆಲ್ಲ ಫೋಟೋಶೂಟ್ ಮಾಡಿದ್ರು ವೆಸ್ಟರ್ನ್ ಸ್ಟೈಲಲ್ಲಿ. ಆ ಒಂದು ಸಂದರ್ಭದಲ್ಲಿ ಅವರು ಉಳ್ಕೊಂಡಿದ್ದಂಥ ಜಾಗ ಬಗ್ಗೆ ನನಗೆ ಒಂದು ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಅಂದರೆ ಹೋಟೆಲ್ಸ್ ಪ್ರಪಂಚದಲ್ಲಿ ಈ ಥರ ತುಂಬ ರಿಚ್, ಈಗ ನಮಗೆಲ್ಲ ಗೊತ್ತಿರ್ತಾರೆ ಇವ್ರು ಪ್ರಪಂಚದಲ್ಲಿ ತುಂಬ ದೊಡ್ಡ ರಿಚೆಸ್ಟ್ ಪೀಪಲ್ಸ್. ಅಂದರೆ ಯಾವ ರೇಂಜಿಗೆ ಅಂದರೆ ಇವ್ರ ಮದುವೆಗೆ ಈ ಸೆಲೆಬ್ರಿಟೀಸ್ಗಳ ದಂಡೇ ಬಂದಿತ್ತು ಅಂತಲೇ ಹೇಳ್ಬೋದು. ಆ ರೇಂಜಿಗೆ ಇವರು ಇದ್ದಂಥ ಜನ. ಇವ್ರಿನ ಫಾರಿನ್ಗೆ ಹೋದರೆ ಇವ್ರು ಉಳ್ಕೊಳೋ ಅಂಥ ಹೋಟೆಲ್ಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಇವ್ರು ಉಳ್ಕೊಂಡಿದ್ದಂಥ ಹೋಟೆಲ್ ಪ್ಯಾರಿಸಲ್ಲಿ ಬಂದುಬಿಟ್ಟು ಫೋರ್ ಸೀಸನ್ ಹೋಟೆಲ್ ಅಂತ ಹೇಳ್ಬಿಟ್ಟು, ಅದ್ರ ಕ್ಲಿಪ್ಪಿಂಗ್ಸ್ ಈಗ ನೆಕ್ಸ್ಟ್ ನಿಮಗೆ ಬರ್ತಾ ಹೋಗುತ್ತೆ. ಆ ಹೋಟೆಲ್ ಬಗ್ಗೆ ನನಗೆ ಯಾಕೋ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಸೊ ಅದು ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಈಗ ನೀವಿಲ್ಲಿ ನೋಡ್ತಿರ್ತಕ್ಕಂಥ ಎಲ್ಲ ಪಿಕ್ಸ್ ಬಂದುಬಿಟ್ಟು ಅವ್ರ ಮದುವೆಯ ಪಿಕ್ಸ್, ಅವ್ರ ಮದುವೆ ಸಂದರ್ಭದ ಪಿಕ್ಸ್, ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಆಯಿತು ಮದುವೆ ಅನ್ನೋದ್ರ ಬಗ್ಗೆ ಈ ಪಿಕ್ಸ್ ಎಲ್ಲ ಇದೆ. ಇವರು ರಾಧಿಕಾ ಮರ್ಚೆಂಟ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಅನಂತ್ ಅಂಬಾನಿ ಅವ್ರ ವೈಫು ರಾಧಿಕಾ ಮರ್ಚೆಂಟ್ ಅಂತ ಹೇಳ್ಬಿಟ್ಟು. ಇವರಿಬ್ಬರು ಚಿಕ್ಕಂದಿನಿಂದ ಕ್ಲಾಸ್ಮೇಟ್ಸ್ ಆಗಿದ್ದರು. ಅವರು ಇಷ್ಟು ತುಂಬ ಇಷ್ಟಪಟ್ಟೇನೆ ಈ ಮದುವೆ ಆಗಿದ್ದಾರೆ. ಆ ಮದುವೆ ಬಗ್ಗೆನೇ ನಾನು ಬೇರೆ ಒಂದು ವೀಡಿಯೋ ಮಾಡ್ತೇನೆ. ಅದಕ್ಕೋಸ್ಕರ ಇದರಲ್ಲಿ ಅವ್ರ ಮದುವೆ ಬಗ್ಗೆ ನಾನು ಜಾಸ್ತಿ ಡೀಟೇಲ್ಸ್ ಏನೂ ಕೊಡಲ್ಲ. ಜಸ್ಟ್ ಇಂಟ್ರೋ ಅನ್ನೋ ಥರ ಒಂದು ಸ್ವಲ್ಪ ಹೇಳ್ದೆ ಅಷ್ಟೇ ಅವ್ರ ಮದುವೆ ಬಗ್ಗೆ. ಸೊ ಇವರು ಈ ಮದುವೆ ನಂತರ ಏನು ಪ್ಯಾರಿಸ್ಗೆ ಹೋಗಿ ಉಳ್ಕೊಂಡಿದ್ರಲ್ಲ, ಆ ಹೋಟೆಲ್ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅನ್ನೋದು, ಅಂದರೆ ಜಸ್ಟ್ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ನಮ್ಮಂಥ ಚಿಕ್ಕ ಪುಟ್ಟ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆಲ್ಲ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇವ್ರು ಯಾವ ಥರ ಹೋಟ್ಲಲ್ಲಿ ಉಳ್ಕೊತಾರೆ ಏನು ಅನ್ನೋದ್ರ ಬಗ್ಗೆ, ಇವ್ರ ಎಕ್ಸ್ಪೆನ್ಸಸ್, ಲೈಫ್ ಸ್ಟೈಲ್ ಬಗ್ಗೆ. So here it is. ಇವರು ಉಳ್ಕೊಂಡಿದ್ದಂಥ ಹೋಟೆಲ್ ಬಂದುಬಿಟ್ಟು ಪ್ಯಾರಿಸ್ನ ಫೋರ್ ಸೀಸನ್ ಹೋಟೆಲ್ ಇದು. ಈ ಹೋಟೆಲ್ ಫೋರ್ ಸೀಸನ್ ಹೋಟೆಲು. ಈ ಹೋಟೆಲ್ಲು ವೆರಿ ಐಷಾರಾಮಿ 5 ಸ್ಟಾರ್ ಹೋಟೆಲ್ ಅಂತಲೇ ಹೇಳ್ಬೋದು. ಇಲ್ಲಿರ್ತಕ್ಕಂಥ ರೂಮ್ಸ್ ಎಲ್ಲ different different types of rooms ಇದೆ. ಅದರಲ್ಲಿ ಆ ಪೆಂಟ್ ಹೌಸ್ ಅನ್ನೋದು ವೆರಿ ಲಕ್ಸುರಿಯಸ್, ಅಂದರೆ ಹೈ ಎಂಡಲ್ಲಿ ಬರುತ್ತೆ. ನೆಕ್ಸ್ಟು ಬಂದುಬಿಟ್ಟು ರಾಯಲ್ ಸೂಟು, ಆ ಥರ ಡೀಲಕ್ಸ್ ರೂಮು, ಆ ಥರ ಎಲ್ಲ ಇದೆ. ಇದ್ರ ಪ್ರೈಸ್ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು ಈ ವಿಡಿಯೋ. ಇದರಲ್ಲಿ ಪೆಂಟ್ ಹೌಸ್ ಅನ್ನೋದು ಬಂದ್ಬಿಟ್ಟು 9.5 ಲಕ್ಷ ಒಂದು ದಿವಸಕ್ಕೆ ಇದೆ.
ಕಾಸ್ಟು. ಈ ರಾಯಲ್ ಸೂಟ್ ಅನ್ನೋದು ಬಂದ್ಬಿಟ್ಟು 11.5 ಲಕ್ಷ ರೂಪಾಯಿ ಒಂದು ದಿವಸದ ಕಾಸ್ಟ್ ಇದು. ನಾನು ಇಷ್ಟು ದಿವಸದಲ್ಲಿ ಅದೇ ದುಬೈಯಲ್ಲಿ ಯಾವುದೋ ಹೋಟೆಲ್ ಇದೆಯಲ್ಲ, ಅದೇ ಕಾಸ್ಟ್ಲಿಯೆಸ್ಟ್ ಹೋಟೆಲ್, ಸೆವೆನ್ ಸ್ಟಾರ್ ಹೋಟೆಲ್ ಅಂದ್ಕೊಂಡಿದ್ದೆ. ಈ ಹೋಟೆಲ್ನ ಪ್ರೈಸ್ ಲಿಸ್ಟ್ ನೋಡಿದ್ಮೇಲೆ ನನಗೆ ಅನ್ನಿಸ್ತು, ಅದೆಲ್ಲ ಕಾಸ್ಟ್ಲಿ ಹೋಟೆಲ್, ಇದೇ ತುಂಬ ಕಾಸ್ಟ್ಲಿ ಹೋಟೆಲ್ ಅನ್ನಿಸ್ತು ನನಗೆ. ಅಂದರೆ ಸ್ಟಾರ್ಟಿಂಗ್ ಪ್ರೈಸೇನೆ ಅಲ್ಲಿ 1,80,000. ವೆರಿ ಸಿಂಪಲ್, ಜಸ್ಟ್ ಒಂದು ಬೆಡ್ ಇರ್ತಕ್ಕಂಥ ಒಂದು ರೂಮ್ ಬಂದ್ಬಿಟ್ಟು 1,80,000 ರೂಪಾಯಿ ಅಲ್ಲಿ ಕಾಸ್ಟ್ ಇತ್ತು. ಈಗ ಇವರೆಲ್ಲ, ಈಗ ಮುಕೇಶ್ ಅಂಬಾನಿ ಇವರೆಲ್ಲ ಐದರ್ ಟಾಪ್ ಎಂಡಲ್ಲಿ ಇರ್ತಕ್ಕಂಥ ರಾಯಲ್ ಸೂಟ್ ಆಗಲಿ ಇಲ್ಲ ಪೆಂಟ್ ಹೌಸ್ ಅನ್ನೋದನ್ನ ಚೂಸ್ ಮಾಡಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಕಾಸ್ಟ್ ಬಂದ್ಬಿಟ್ಟು 11.5 ಲಕ್ಷ, 9.5 ಲಕ್ಷ ಪರ್ ಡೇಗೆ ಅದು ಕಾಸ್ಟ್ ಇದೆ. ಸೊ ಇದು ವೆರಿ ಲಕ್ಸುರಿಯಸ್ ಹೋಟೆಲ್. ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ಹೋಟೆಲ್ ಬಗ್ಗೆ ನಂಗೆ ನೋಡಿ ಮೈಂಡ್ ಬ್ಲೋಯಿಂಗ್ ಅನ್ನಿಸ್ಬಿಡ್ತು. ಅಂದರೆ ಈ ಥರ ರಿಚ್ ಪೀಪಲ್ಸ್ ಹೇಗೆಲ್ಲ ಬದುಕ್ತಾರೆ ಅಂದರೆ, ನಮ್ಮಂಥವ್ರೆಲ್ಲ ಈ ಹೋಟೆಲ್ ನೋಡೋಕ್ಕೂ ಸಾಧ್ಯ ಇಲ್ಲ. ಈ ಥರದ್ದು ಹೋಟೆಲಲ್ಲಿ ಬದುಕ್ತಾರಲ್ಲ, ಇಷ್ಟೆಲ್ಲ ಕಾಸ್ಟ್ಲಿ ಹೋಟೆಲ್, ಅದ್ರ ಅಮೆನಿಟೀಸು ಎಲ್ಲ ನಿಮಗೆ ಪಿಕ್ಸ್ ನಾನು ಸದ್ಯ ಅವೈಲಬಲ್ ಇರೋಷ್ಟು ಪಿಕ್ಸ್ ಹಾಕಿದ್ದೀನಿ. ಆ ಹೋಟೆಲ್ನಲ್ಲಿ ಸ್ಪಾ, ಜಾಕೂಜಿ ಇಲ್ದಲೇ ಇರೋವಂಥದ್ದೇ ಇಲ್ಲ. ನಾವು ನೀವು ನೋಡಿರೋಂಥ ನಾರ್ಮಲ್ ಹೋಟೆಲ್ಸ್ಗಳಲ್ಲೇ ಅಷ್ಟೆಲ್ಲ ಫೆಸಿಲಿಟಿ ಇರುತ್ತೆ ಅಂದರೆ, ಇನ್ನು ಈ ಫೈವ್ ಸ್ಟಾರ್ ಹೋಟೆಲ್, ಮುಕೇಶ್ ಅಂಬಾನಿ ಅವ್ರ ಫ್ಯಾಮಿಲಿ ಉಳ್ಕೊಳೋಂಥ ಹೋಟೆಲ್ ಅಂದರೆ ಅದು ಹೆಂಗಿರ್ಬೋದು ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಬೋದು. ಫೋರ್ ಸೀಸನ್ ಹೋಟೆಲ್ ಅಂತ ಹೇಳ್ಬಿಟ್ಟು ಇದು ಪ್ಯಾರಿಸಲ್ಲಿ ತುಂಬ ಚೆನ್ನಾಗಿದೆ ನೋಡಿ ಅಮ್ಯುನಿಟೀಸ್ ಎಲ್ಲ. ಅಟ್ಲೀಸ್ಟ್ ನನಗೇನು ಅಂದರೆ, ಒಂದು ವೀಡಿಯೋ ಮೂಲಕನಾದರೂ ನಾವು ಇದನ್ನೆಲ್ಲ ನೋಡೋಣ ಅನ್ನೋದು ಒಂದು ನನ್ನ ಯೋಚನೆ ಅಷ್ಟೇ. ಅದಕ್ಕೋಸ್ಕರ ವೀಡಿಯೋ ಮಾಡದೆ ಬಿಟ್ಟರೆ ಬೇರೆ ಇನ್ನೇನೋ ಉದ್ದೇಶ ಅಲ್ಲ. ಸುಮ್ಮನೆ ಜಸ್ಟ್ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ ಇವ್ರ ಲೈಫ್ ಸ್ಟೈಲ್ ಬಗ್ಗೆ, ಅದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿದೆ. ನಿಮಗೆಲ್ಲ ಈ ವಿಡಿಯೋ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anyway, thanks for watching. ಮತ್ತು ಇವರು ಅನಂತ್ ಅಂಬಾನಿಯವ್ರ ಮದುವೆ ಬಗ್ಗೆನೇ ನಾನೊಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಅದೆಲ್ಲ ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಆಯಿತು, ಎಷ್ಟೆಲ್ಲ ಎಕ್ಸ್ಪೆನ್ಸ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಮಾಡ್ತೀನಿ. Hope you guys like the video. Thank you very much for the watching.